ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಪುರುಷೋತ್ತಮ್ ಪಟೇಲ್ ಕುಟುಂಬದವರಿಂದ ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನಾ ಐತಿಹಾಸಿಕ ದಿನವನ್ನು ತಮ್ಮ ಮನೆಯಲ್ಲಿನ ಕುಟುಂಬದವರೆಲ್ಲರೂ ಸೇರಿ ಹಬ್ಬದಂತೆ ಆಚರಿಸಿದರು. ಮಕ್ಕಳಿಗೆ ರಾಮ ಸೀತಾರ ವೇಷವನ್ನು ಹಾಕಿ ಹಾಡಿ ಕುಣಿದು ಸಂಭ್ರಮಿಸಿದರು.
ನಿಲ್ಸಕ್ಕೆಲ್ಲ.
ನೀರು ಯಾಕೆ?
ಲಕ್ಷ್ಮಣ ಜಾನಕಿ, ರಾಮ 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 ಲಕ್ಷ್ಮಣ ಜಾನಕಿ. ನಮಸ್ಕಾರ ಸರ್.
ನಮಸ್ಕಾರ.
ಪುರುಷೋತ್ತಮ್ ಪಟೇಲ್ ಮತ್ತು ಸಹೋದರ ಕುಟುಂಬದಲ್ಲಿ ಭಾರತೀಯ ಸನಾತನ ಪರಂಪರೆಯ ಸಂಕೇತ ಕೌಸಲ್ಯ ತನಯ ರಘುರಾಮಚಂದ್ರ ರಾಮಲಲ್ಲಾನ ಪುನರ್ ಪ್ರತಿಷ್ಠಾಪನೆ ಮಹೋತ್ಸವದ ಅಂಗವಾಗಿ ತಾವೆಲ್ಲರೂ ವಿಶೇಷ ಪೂಜೆಯನ್ನು ಏರ್ಪಡಿಸಿದ್ದೀರಿ. ಭಕ್ತರ ಪರವಾಗಿ ವಂದನೆ, ಅಭಿನಂದನೆ. ಇವತ್ತಿನ ವೈಶಿಷ್ಟ್ಯದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ.
ಇವತ್ತು ನಮ್ಮ ಅಯೋಧ್ಯೆಯಲ್ಲಿ 500 ವರ್ಷ ಆದಮೇಲೆ ನಮ್ಮ ರಾಮ ಪ್ರತಿಷ್ಠೆ ಆಗಿದೆ. ತುಂಬ ಖುಷಿಯಾಗಿದೆ. ನಮ್ಮ ಇತಿಹಾಸದಲ್ಲೇ ಸುವರ್ಣಾಕ್ಷರದಲ್ಲಿ ಬರೆಯುವಂಥ ಇದು ಪ್ರಸಂಗ ತುಂಬ ಖುಷಿಯಾಗಿದೆ.
ನೀವಿವತ್ತು ಮನೆಯಲ್ಲಿ ದೊಡ್ಡದಾಗಿ ಹಬ್ಬ ಥರ ಆಚರಣೆ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು. ಅವತ್ತು ಕುಟುಂಬ ಸಮೇತ ನಾವು ರಾಮ ಜನ್ಮ ಪ್ರಾಣ ಪ್ರತಿಷ್ಠೆ ಮಹೋತ್ಸವ ಉತ್ಸವ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಮನೆ ಪರಿವಾರ ಎಲ್ಲ ಸೇರಿ ನಾವೆಲ್ಲ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಜನಕಲ್ಯಾಣ ಉತ್ಸವಕ್ಕೋಸ್ಕರ ಮಾಡ್ಕೊಂಡಿದ್ದೀವಿ.
ಲೋಕ ಕಲ್ಯಾಣಕ್ಕಾಗಿ ಪ್ರಭು ರಾಮಚಂದ್ರನ ಪೂಜಾ ಕೈಂಕರ್ಯವನ್ನು ಕೈಗೊಂಡಿದ್ದೀರಿ.
ಲೋಕ ಕಲ್ಯಾಣ, ಲೋಕ ಕಲ್ಯಾಣ, ಪ್ರಭು ರಾಮಚಂದ್ರ ಅನ್ನ ಸಂತರ್ಪಣೆ.
ಮುಂದೆ ಪ್ರಭು ರಾಮಚಂದ್ರನ ಹೆಸರಿನಲ್ಲಿ ತಮ್ಮ ಸೇವಾ ಕೈಂಕರ್ಯಗಳ್ಯಾವುವು?
ನಮ್ಮ ಕೈಲಿ ಆದಷ್ಟು ನಾವು ಸೇವೆಗಳನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಜನಗಳ ಸೇವೆ ಮಾಡ್ಕೊಂಡು ಹೋಗ್ತೀವಿ, ಬಡವರ ಸೇವೆ ಆದಷ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವು.
ಇವತ್ತು ನಿಮ್ಮ ಮನೆಯಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ರಿ ಈ ಒಂದು ದಿನದಲ್ಲಿ?
ಇವತ್ತು ನಾವೆಲ್ಲ ಪೂಜೆ ಮಾಡಿಕೊಂಡು ದೀಪೋತ್ಸವವನ್ನು ಮಾಡಿದ್ದೀವಿ, ಪ್ರಸಂಗ ಮಾಡಿದ್ದೀವಿ, ಪ್ರಸಾದ ಹಂಚಿದ್ದೀವಿ ಜನಗಳಿಗೆ, ಪ್ರಸಾದ ಅನ್ನ ಸಂತರ್ಪಣೆ ಮಾಡ್ಕೊಂಡಿದ್ದೀವಿ. ಮತ್ತು ರಾಮೋತ್ಸವದ ಪರವಾಗಿ ಮಕ್ಕಳನ್ನ ಎಲ್ಲ ವೇಷಭೂಷೆ ಮಾಡಿಕೊಂಡು ಉತ್ಸವವನ್ನು ಆಚರಣೆ ಮಾಡ್ಕೊಂಡಿದ್ದೀವಿ.
ಇಮ್ಮಡಿ ಕೆಂಪೇಗೌಡರು ನಿರ್ಮಿಸಿದ್ದ ಶಿಥಿಲವಾಗಿದ್ದ ಸೋಮೇಶ್ವರ ದೇಗುಲವನ್ನು ತಮ್ಮ ಕುಟುಂಬದ ವತಿಯಿಂದ ಜೀರ್ಣೋದ್ಧಾರ ಮಾಡಿಸಿದ್ದೀರಿ. ರಂಗ ಸೋಮೇಶ್ವರರ ಕೃಪೆ ತಮಗಿರಲಿ. ಸಮಾಜಮುಖಿ ಕಾರ್ಯಗಳಲ್ಲಿ ತಾವು ತೊಡಗಿಸ್ಕೊಳ್ಬೇಕಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
Thank you.
Jai.
ನಿಲ್ಸಕ್ಕೆಲ್ಲ ನಿಲ್ಸಕ್ಕೆಲ್ಲ.
ಹಾಂ, ಏನ ಇರೋ ಯಾಕೋ
ನೀನು ತಗೋತಾ ಇದೆಯಾ? ಲಿಂಕ್ ಮಾಡ್ತೀಯಾ ಆಮೇಲೆ?
ಹಾಂ, ಕಳಿಸ್ತೀನಿ.
ಲಿಂಕ್ ಮಾಡ್ತೀಯಾ?
ಪುರುಷೋತ್ತಮ್ ಪಟೇಲ್ ಅಲ್ಲ ಕುಟುಂಬ.
ಇದು ಹೇಳ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.